ಬಾಲ್ಯಾರು ಬೈತಾರ ಮನಸ್ಸ ಮಾಡಿ ಕಲ್ಲ, ಕೊಡ ಒಡದಿ ಕಿಡಿಗೇಡಿ ಅಡಗಲಿ ನಿನ್ನ ಸಲ್ಲ. ಯಪ್ಪ ಬಾಲ್ಯಾರು ಬೈತಾರ ಮನಸ್ಸ ಮಾಡಿ ಕಲ್ಲ, ಕೊಡ ಒಡದಿ ಕಿಡಿಗೇಡಿ ಅಡಗಲಿ ನಿನ್ನ ಸಲ್ಲ. ತಾಯಿ ತಂದೆ ಕೂನ ಇಲ್ಲ ಉಪ್ಪ ಇಲ್ಲದೆ ಉರಿತಿಯಲ್ಲ,
ತಂದೆ ಕೂನ ಇಲ್ಲ ಉಪ್ಪ ಇಲ್ಲದ ಉರಿತಿಯಲ್ಲ.
ತಾಯಿ ತಂದೆ ಕೂನ ಇಲ್ಲ ಉಪ್ಪ ಇಲ್ಲದೆ ಉರಿತಿಯಲ್ಲ. ಬಂದು ಬಳಗಕ ಬಂದು ಬಳಗಕ ತಂದಿದಿ ಗುಲ್ಲ, ಮಾತು ಕೇಳಿ ಎದೆಯ ಒಳಗ ಅಂದಿದ್ದು ಜಲ್ಲ. ಬಂದು ಬಳಗಕ ತಂದಿದಿ ಗುಲ್ಲ, ಮಾತು ಕೇಳಿ ಎದೆಯ ಒಳಗ ಅಂದಿದ್ದು ಜಲ್ಲ.
ಬಾಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದವ ಬಿಂದಿಗೆಯಲ್ಲ. ಬಾಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದವ ಬಿಂದಿಗೆಯಲ್ಲ. ಕರ ಕರನೆ ಏ ಕರ ಕರನೆ ತಿಂತಾರ ಹಲ್ಲ, ಬಾಯಿ ಹಗುರ ಮಾಡಿ ಬಿರುಗ ಬೈತಾರಲ್ಲ. ಕರ ಕರನೆ ತಿಂತಾರ ಹಲ್ಲ, ಬಾಯಿ ಹಗುರ ಮಾಡಿ ಬಿರುಗ ಬೈತಾರಲ್ಲ.
ಏ ಬಾಲ್ಯಾರು ಬೈತಾರ ಮನಸ್ಸ ಮಾಡಿ ಕಲ್ಲ, ಕೊಡ ಒಡದಿ ಕಿಡಿಗೇಡಿ ಅಡಗಲಿ ನಿನ್ನ ಸಲ್ಲ. ಯಪ್ಪ ಬಾಲ್ಯಾರು ಬೈತಾರ ಮನಸ್ಸ ಮಾಡಿ ಕಲ್ಲ, ಕೊಡ ಒಡದಿ ಕಿಡಿಗೇಡಿ ಅಡಗಲಿ ನಿನ್ನ ಸಲ್ಲ. ತಾಯಿ ತಂದೆ ಕೂನ ಇಲ್ಲ ಉಪ್ಪ ಇಲ್ಲದೆ ಉರಿತಿಯಲ್ಲ,
ತಾಯಿ ತಂದೆ ಕೋನ ಇಲ್ಲ ಒಪ್ಪ ಇಲ್ಲದೆ ಉರಿತಿಯಲ್ಲ.
ತಾಯಿ ತಂದೆ ಕೂನ ಇಲ್ಲ ಉಪ್ಪ ಇಲ್ಲದೆ ಉರಿತಿಯಲ್ಲ. ಬಂದು ಬಳಗಕ ಬಂದು ಬಳಗಕ ತಂದಿದಿ ಗುಲ್ಲ, ಮಾತು ಕೇಳಿ ಎದೆಯ ಒಳಗ ಅಂದಿದ್ದು ಬಂದು ಬಳಗಕ ತಂದಿದಿ ಗುಲ್ಲ, ಮಾತು ಕೇಳಿ ಎದೆಯ ಒಳಗ ಅಂದಿದ್ದು ಜಲ್ಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಕರ ಕರನೆ ಏ ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗ ಬೈತಾರಲ್ಲ, ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗ ಬೈತಾರಲ್ಲ.
ಏ ಬಾಲ್ಯರ ಮತಿಗೆ ಬೀರಣ್ಣನ ಮುಖ ಬಾಡಿದ ಪುಲ್ಲ, ನನ್ನ ತಾಯಿ ಮಾಯವ್ವ ಗುರುತದ ನನಗೆಲ್ಲ. ಬಾಲ್ಯರ ಮತಿಗೆ ಬೀರಣ್ಣನ ಮುಖ ಬಾಡದ ಪುಲ್ಲ, ನನ್ನ ತಾಯಿ ಮಾಯವ್ವ ಗುರುತದ ನನಗೆಲ್ಲ. ಬೈಬಡರಂದ ಬಲ್ಲಂಗ ಮಾಡ್ತೀನಿ ಕೊಡ ಸ್ವರದಂಗ,
ಬೈಬೇಡರಂದ ಬಲ್ಲಂಗ
ಮಾಯವ್ವನ ಕೇಳ ತನಕ ಸಮಾಧಾನ ಇಲ್ಲ, ಸತ್ತ ತಿಳಿಯುತನ ಬಿಡುದಿಲ್ಲ. ಮಾಯವ್ವನ ಕೇಳ ತನಕ ಸಮಾಧಾನ ಇಲ್ಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಕರ ಕರನೆ ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ, ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ.
ಏ ಮ್ಯಾಣದ ಅಸ್ತ್ರ ಹುಡಿ ಹೊಡೆದಾನ ಬಿಲ್ಲ, ತೂತ ಬಿದ್ದ ಬಿಂದಿಗೆ ಹೊಟ್ಟೆ ಸೋರಲಿಲ್ಲ. ಯಪ್ಪ ಮ್ಯಾಣದ ಅಸ್ತ್ರ ಹುಡಿ ಹೊಡೆದಾನ ಬಿಲ್ಲ, ತೂತ ಬಿದ್ದ ಬಿಂದಿಗೆ ಹೊಟ್ಟೆ ಸೋರಲಿಲ್ಲ. ತಲಿಯಾದಂಗ ಆಗಿತ್ತು ಮಂದ ಮೌನದಿಂದ ಮನೆಗೆ ಬಂದ,
ತಲೆಯಾದಂಗಾಗ್ಯದ ಮಂದ ಮೌನದಿಂದ ಮನೆಗೆ ಬಂದ,
ತಲಿಯಾದಂಗ ಆಗ್ಯದ ಮಂದ ಮೌನದಿಂದ ಮನೆಗೆ ಬಂದ. ಅನ್ನ ನೀರ ಅನ್ನ ನೀರ ಮುಟ್ಟ ಇಲ್ಲ, ಪುಟ್ಟ ಬೀರು ಸಿಟ್ಟಿನಿಂದ ಮನಗಿದನಲ್ಲ. ಅನ್ನ ನೀರ ಮುಟ್ಟ ಇಲ್ಲ, ಪುಟ್ಟ ಬೀರು ಸಿಟ್ಟಿನಿಂದ ಮನಗಿದನಲ್ಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಕರ ಕರನೆ ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ. ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ.
ಹಲೋ ಯಪ್ಪ ಮಾಯವ್ವನ ಮನದಾಗ ತಾಪವಾಯಿತಲ್ಲ, ಕೋಪಗೊಳದ ನಡೆದ ಕತ್ತಿ ಹೇಳ್ಯಾಳ ಕುಲ್ಲ. ಯಪ್ಪ ಮಾಯವ್ವನ ಮನದಾಗ ತಾಪವಾಯಿತಲ್ಲ, ಕೋಪಗೊಳದ ನಡೆದ ಕತ್ತಿ ಹೇಳ್ಯಾಳ ಕುಲ್ಲ.
ಹೌದಾ?
ನಿನ್ನ ತಂದೆ ಪರಮದೇವ ತಾಯಿ ನೇಳ ಸೂರವ್ವ,
ನಿನ್ನ ತಾಯಿ ಬರ್ಮದೇವ ತಂದೆ ನೇಳ ಸೂರವ್ವ,
ನಿನ್ನ ತಂದೆ ಪರಮದೇವ ತಾಯಿ ನೇಳ ಸೂರವ್ವ, ಸ್ವಧರ್ಮವನ ಸ್ವಧರ್ಮವನ ಮೋಸದಕ್ಕೆಲ್ಲ ಸೂರವ ಮಾಡ್ಯಾಳ ಬೇವಿನ ಗಿಡಕ್ಕೆ ಸುರದಂಗ ಬೆಲ್ಲ. ಸ್ವಧರ್ಮವನ ಮೋಸದಕ್ಕೆಲ್ಲ ಸುರವ ಮಾಡ್ಯಾಳ ಬೇವಿನ ಗಿಡಕ್ಕೆ ಸುರದಂಗ ಬೆಲ್ಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಕರ ಕರನೆ ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ.
ಹಲೋ
ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ.
ಏ ಮಾಯವ್ವನ ಮನದಾಗ ತಾಪವಾಯಿತಲ್ಲ, ಕೋಪಗೊಳದ ನಡೆದ ಕತಿ ಹೇಳ್ಯಾಳ ಕುಲ್ಲ. ಯಪ್ಪ ಮಾಯವ್ವನ ಮನದಾಗ ತಾಪವಾಯಿತಲ್ಲ, ಕೋಪಗೊಳದ ನಡೆದ ಕತಿ ಹೇಳ್ಯಾಳ ಕುಲ್ಲ. ನಿನ್ನ ತಂದೆ ಪರಮದೇವ ತಾಯಿ ನೇಳ ಸೂರವ್ವ,
ನಿನ್ನ ತಂದೆ ಬರ್ಮದೇವ ತಾಯಿ ನೇಳ ಸೂರವ್ವ,
ನಿನ್ನ ತಂದೆ ಪರಮದೇವ ತಾಯಿ ನೇಳ ಸೂರವ್ವ, ಸ್ವಾದರ್ ಮಾವನ ಸ್ವಾದರ್ ಮಾವನ ಮೋಸದಕ್ಕೆಲ್ಲ ಸೂರವ ಮಾಡ್ಯಾಳ ಬೇವಿನ ಗಿಡಕ್ಕೆ ಸುರದಂಗ ಬೆಲ್ಲ. ಸ್ವಾದರ್ ಮಾವನ ಮೋಸದಕ್ಕೆಲ್ಲ ಸೂರವ ಮಾಡ್ಯಾಳ ಬೇವಿನ ಗಿಡಕ್ಕೆ ಸುರದಂಗ ಬೆಲ್ಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್, ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ. ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ.
ಏಪ ಸುಳ್ಳ ಬಹುಶಃ ನುಡುದಾನ ಸತ್ತಗ ಮುಟ್ಟಿಲ್ಲ, ನಿನ್ನ ತಾಯಿ ತಂದಿನ ಕಾಡನ ಸುಮ್ಮನ ಬಿಟ್ಟಿಲ್ಲ. ಸುಳ್ಳ ಬಹುಶಃ ನುಡುದಾನ ಸತ್ತಗ ಮುಟ್ಟಿಲ್ಲ, ನಿನ್ನ ತಾಯಿ ತಂದಿನ ಕಾಡನ ಸುಮ್ಮನ ಬಿಟ್ಟಿಲ್ಲ. ಅಡವಿಗೆ ವಶನ ತೊಟ್ಟಿಲ್ಲ, ಏರಿ ಕರ್ ಮೆಟ್ಟಿಲ್ಲ.
ಅಡವಿಗೆ ಏರ್ತನ ತೊಟ್ಟಿಲ್ಲ, ಏರಿ ಹಾಕರ ಮೆಟ್ಟಿಲ್ಲ.
ಅಡುಗೆ ವಶನ ತೊಟ್ಟಿಲ್ಲ, ಏರಿ ಕರ್ ಮೆಟ್ಟಿಲ್ಲ. ಧ್ವನಿಯ ತೆಗೆದು ಧ್ವನಿಯ ತೆಗೆದು ಅಳ್ತೀನಿ ಬಾಲ, ಎಳೆಯ ಕಂದ ನಿನಗ ತಂದು ಕೊಡಿಸಿನಿ ಹಾಲ. ಧ್ವನಿಯ ತೆಗೆದು ಅಳ್ತೀನಿ ಬಾಲ, ಎಳೆಯ ಕಂದ ನಿನಗ ತಂದು ಕೊಡಿಸಿನಿ ಹಾಲ.
ಬಲರ ಕೊಡಕ ಹೊಡೆದ ಬೆಲ್ಲ ತೂತ ಬಿದ್ದ ಬಿಂದಿಗೆಯಲ್, ಬಲರ ಕೊಡಕ ಹೊಡೆದ ಬೆಲ್ಲ ತೂತ ಬಿದ್ದ ಬಿಂದಿಗೆಯಲ್. ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ. ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ.
ಕೂಡಲಿಲ್ಲ ದೈವಬಲ ಚೂಟಿದೆಲ್ಲ ಚಿಗುರು ಫಲ, ಕೂಡಲಿಲ್ಲ ದೈವಬಲ ಚೂಟಿದೆಲ್ಲ ಚಿಗುರು ಫಲ. ಮಾಡಿದ ಪ್ರೀತಿ ಮಾಡಿದ ಪ್ರೀತಿ ಮಾಡಿದಿ ಫೇಲ, ಗೆಳತಿ ನೀ ಇಟ್ಟು ಗುರಿ ಮುಟ್ಟ ಇಲ್ಲ. ಮಾಡಿದ ಪ್ರೀತಿ ಮಾಡಿದಿ ಫೇಲ, ಗೆಳತಿ ನೀ ಇಟ್ಟ ಗುರಿ ಮುಟ್ಟ ಇಲ್ಲ.
ಬಲರ ಕೊಡಕ ಹೊಡೆದ ಬೆಲ್ಲ ತೂತ ಬಿದ್ದ ಬಿಂದಿಗೆಯಲ್, ಬಲರ ಕೊಡಕ ಹೊಡೆದ ಬೆಲ್ಲ ತೂತ ಬಿದ್ದ ಬಿಂದಿಗೆಯಲ್.
ಹಲೋ ಹಲೋ.
ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ. ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ.
ಸ್ವಾದಾರ ಮಾವನ ಇದಕ್ಕೆಲ್ಲ ಮೂಲ, ವೈರಿಗೆ ನೀ ಧೈರ್ಯದಿಂದ ತೋರಿಸಬೇಕು ಸೋಲ. ಯಪ್ಪ ಸ್ವಾದರ ಮಾವನ ಇದಕ್ಕೆಲ್ಲ ಮೂಲ, ವೈರಿಗೆ ನೀ ಧೈರ್ಯದಿಂದ ತೋರಿಸಬೇಕು ಸೋಲ. ಮಾವಗ ಹಾಕ್ತಿ ನಂದಗಲ ಸೊಕ್ಕ ಮಾಡ್ತಿ ನಂದ ಫೇಲ,
ಅವಾಗ ಹಾಕ್ತಿ ನಂದಗಲ ಸೊಕ್ಕ ಮಾಡ್ತಿ ನಂದ ಪೇಲ.
ಮಾವಗ ಹಾಕ್ತಿ ನಂದಗಲ ಸೊಕ್ಕ ಮಾಡ್ತಿ ನಂದ ಫೇಲ. ಉಗುರು ಸ್ವರ್ಪಿ ಉಗ್ರ ಸ್ವರ್ಪಿ ಬೀರುನ ಲೀಲ, ಭಕ್ತಿದಿಂದ ಹಾಡಿ ಹೇಳುವ ಹಿಡದವನ ಕಾಲ. ಉಗ್ರ ಸ್ವರ್ಪಿ ಬೀರುನ ಲೀಲ, ಭಕ್ತಿದಿಂದ ಹಾಡಿ ಹೇಳದ ಹಿಡದನು ಕಾಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ. ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ.
ಏ ಸ್ವಾದಾರ ಮಾವನ ಇದಕ್ಕೆಲ್ಲ ಮೂಲ, ವೈರಿಗೆ ನೀ ಧೈರ್ಯದಿಂದ ತೋರಿಸಬೇಕು ಸೋಲ. ಯಪ್ಪ ಸ್ವಾದಾರ ಮಾವನ ಇದಕ್ಕೆಲ್ಲ ಮೂಲ, ವೈರಿಗೆ ನೀ ಧೈರ್ಯದಿಂದ ತೋರಿಸಬೇಕು ಸೋಲ. ಮಾವಗ ಹಾಕ್ತಿ ನಂದಗಲ ಸೊಕ್ಕ ಮಾಡ್ತಿ ನಂದ ಪೇಲ,
ಮಾವಾಗ ಹಾಕ್ತಿ ನಂದಗಲ ಸೊಕ್ಕ ಮಾಡ್ತಿ ನಂದ ಪೇಲ.
ಮಾವಗ ಹಾಕ್ತಿ ನಂದಗಲ ಸೊಕ್ಕ ಮಾಡ್ತಿ ನಂದ ಪೇಲ. ಉಗುರು ಸ್ವರ್ಪಿ ಉಗ್ರ ಸ್ವರ್ಪಿ ಬೀರುನ ಲೀಲ, ಭಕ್ತಿದಿಂದ ಹಾಡಿ ಹೇಳುವ ಹಿಡಿದವನ ಕಾಲ. ಉಗ್ರ ಸ್ವರ್ಪಿ ಬೀರುನ ಲೀಲ, ಭಕ್ತಿದಿಂದ ಹಾಡಿ ಹೇಳುವ ಹಿಡಿದವನ ಕಾಲ.
ಏ ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ. ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ.
ಏ ಕಲಬುರಗಿ ಕೀರ್ತಿ ನಾಡ ಮುಟ್ಟ್ಯಾದ ಮುಗಿಲ, ಅಫಜಲಪುರ ತಾಲೂಕ ನಾಡಿಗಾಯ್ತು ಮಿಗಿಲ. ಯಪ್ಪ ಕಲಬುರಗಿ ಕೀರ್ತಿ ನಾಡ ಮುಟ್ಟ್ಯಾದ ಮುಗಿಲ, ಅಫಜಲಪುರ ತಾಲೂಕ ನಾಡಿಗಾಗ್ಯದ ಮಿಗಿಲ. ಗೊಬ್ಬರೂರ ನನ್ನೂರ ಕಲಾದೇವಿ ತವರೂರ,
ಗೊಬ್ಬರೂರ ನಮ್ಮೂರ ಕಲಾದೇವಿ ತವರೂರ.
ಗೊಬ್ಬರೂರ ನನ್ನೂರ ಕಲಾದೇವಿ ತವರೂರ. ಚಿರುಲು ಕೋಪ ಚಿರುಲು ಕೋಪ ಬೀರುನು ಚಾಲ, ಮಾಳು ಹಾಡಿದ್ರೆ ಕುಡ್ದಂಗಾಗ್ಯದ ಸಕ್ಕರೆ ಹಾಲ. ಚಿರುಲು ಕೋಪ ಬೀರುನು ಚಾಲ, ಮಾಳು ಹಾಡಿದ್ರೆ ಕುಡ್ದಂಗಾಗ್ಯದ ಸಕ್ಕರೆ ಹಾಲ.
ಏ ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ. ಕರ ಕರನೆ ತಿಂತಾರ ಅಲ್ಲ, ಬಾಯಿ ಹಗುರ ಮಾಡಿ ಬೆರಗು ಬೈತಾರಲ್ಲ.
ಏ ಕಲಬುರಗಿ ಜಿಲ್ಲಾ ಕೀರ್ತಿ ಮುಟ್ಟ್ಯಾದ ಮುಗಿಲ, ಅಫಜಲಪುರ ತಾಲೂಕ ನಾಡಿಗಾಗ್ಯದ ಮಿಗಿಲ. ಯಪ್ಪ ಕಲಬುರಗಿ ಜಿಲ್ಲಾ ಕೀರ್ತಿ ಮುಟ್ಟಾದ ಮುಗಿಲ, ಅಫಜಲಪುರ ತಾಲೂಕ ನಾಡಿಗೆ ಮಿಗಿಲ. ಬಿದನೂರೂರ ನಮ್ಮೂರ ಕಲಾದೇವಿ ತವರೂರ,
ನೂರೂರ ನಮ್ಮೂರ ಕಲಾದೇವಿ ತವರೂರ.
ಬಿದನೂರೂರ ನನ್ನೂರ ಕಲಾದೇವಿ ತವರೂರ. ಚಿರುಲು ಕೋಪ ಚಿರುಲು ಕೋಪ ಬೀರುನು ಚಾಲ, ಮಾಳು ಹಾಡಿದ್ರೆ ಕುಡ್ದಂಗಾಗದ ಸಕ್ಕರೆ ಹಾಲ. ಚಿರುಲು ಕೋಪ ಬೀರುನು ಚಾಲ, ಮಾಳು ಹಾಡಿದ್ರೆ ಕುಡ್ದಂಗಾಗದ ಸಕ್ಕರೆ ಹಾಲ.
ಏ ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ. ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗು ಬೈತಾರಲ್ಲ.
ಏ ಕೂಡಲಿಲ್ಲ ದೈವಬಲ ಚೂಟಿದಲ ಚಿಗುರು ಫಲ, ಕೂಡಲಿಲ್ಲ ದೈವಬಲ ಚೂಟಿದಲ ಚಿಗುರು ಫಲ. ಮಾಡಿದ ಪ್ರೀತಿ ಮಾಡಿದ ಪ್ರೀತಿ ಮಾಡಿದ ಫೇಲ, ಗೆಳತಿ ನೀ ಇಟ್ಟು ಗುರಿ ಮುಟ್ಟೆ ಇಲ್ಲ. ಮಾಡಿದ ಪ್ರೀತಿ ಮಾಡಿದ ಫೇಲ, ಗೆಳತಿ ನೀ ಇಟ್ಟು ಗುರಿ ಮುಟ್ಟೆ ಇಲ್ಲ.
ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಬಲರ ಕೊಡಕ ಹೊಡೆದ ಬಿಲ್ಲ ತೂತ ಬಿದ್ದ ಬಿಂದಿಗೆಯಲ್ಲ, ಕರ ಕರನೆ ಏ ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗ ಬೈತಾರಲ್ಲ. ಕರ ಕರನೆ ತಿಂತಾರೋ ಅಲ್ಲ, ಬಾಯಿ ಹಗುರ ಮಾಡಿ ಬಿರುಗ ಬೈತಾರಲ್ಲ.
ಅದಕ್ಕೆ ತಮ್ಮ.
ಏನಾಯ್ತ್ರಿ ಬಾಬಾ?